ಫ್ರೆಂಡ್ಸ್ ನಮಸ್ತೆ. ನೋಡಿ, ಟಾರ್ ರೋಡ್ ಅಟ್ಯಾಚು, 1.5 ಎಕರೆ ಜಮೀನು ಖಾಲಿ ಇದೆ. ಪ್ಲೈನ್ ಲ್ಯಾಂಡು, ಎಲ್ಲ ಪಕ್ಕದಾಗೆ ಎಲ್ಲ ಮನೆಗಳಾಗಿದೆ. ವಿಲೇಜ್ ಪಕ್ಕನೇ ಇರೋದಿದು. ನೋಡಿ, ತೋಟಗಳೆಲ್ಲ ಮಾಡವ್ರೆ. ಈ ಜಮೀನು ಪ್ಲೈನ್ ಲ್ಯಾಂಡು ಖಾಲಿ, ಕಲ್ಕಂಬೆಲ್ಲ ಒಡ್ಸವ್ರೆ. ಇದು ಚೌಕಟ್ಟಿದೆ ಜಮೀನು. ಇದರಲ್ಲಿ ಒಂದು ಬೋರ್ ಕೊರ್ಸವ್ರೆ, ಒಂದು TC current supply ಐತೆ. Full plain land, tar road attach ಇರೋದು ಜಮೀನು. 1 ಎಕರೆ 20 ಗುಂಟೆ ಜಮೀನು, ಜನರಲ್ ಪ್ರಾಪರ್ಟಿ. ಇದು ಯಾವುದೇ ರೀತಿ ಲಿಟಿಗೇಷನ್ ಇಲ್ಲ, ಪಿತ್ರಾರ್ಜಿತ ಜಮೀನು. ಪೇಪರ್ ಕ್ಲಿಯರ್ ಆಗೈತೆ. ಒಂದು ಬೋರು, ಒಂದು TC. ಕಂಬಗಳು ನೋಡ್ಸವ್ರೆ. ವ್ಯಾಪಾರ ಮಾಡ್ಕೊಳೋರು ಲೇಬರ್ ಚಾರ್ಜು ಮುಳ್ತಂತಿ ಕೊಡ್ಸಿದ್ರೆ ನಿಮ್ಗೆ ಹದ್ಬಸ್ತು ಮಾಡಿಸಿ ನಿಮ್ಮ ಜಮೀನು ಪೂರ್ತಿ ಇದು ಮಾಡಿಸ್ಕೊಡ್ತಾರೆ. ಮಾತಾಡಿ ಅಡ್ವಾನ್ಸ್ ಮಾಡಿದರೆ. ಇದು ಜಮೀನು ಪ್ರೈಸ್ ಬಂದ್ಬಿಟ್ಟು ಒಂದು ಕುಂಟೆ ಬಂದ್ಬಿಟ್ಟು 85,000 ರೂಪಾಯಿ ಫೈನಲ್ ಹೇಳ್ತಾವ್ರೆ. ಒಂದು ಕುಂಟೆ ಜಮೀನು 85,000. 1 ಎಕರೆ 20 ಗುಂಟೆ ಇದೆ. ಇನ್ನೂ ಜಾಸ್ತಿ ಬೇಕು ಅಂದರೆ ಇನ್ನೂ ಅರ್ಧ ಎಕರೆ ಸಿಗುತ್ತೆ, 2 ಎಕರೆ ಜಮೀನು ಸಿಗುತ್ತೆ. ನಮಗೆ ಸಾಕು ಈಗ ಅರ್ಧ 1.5 ಎಕರೆ ಅಂದರೆ 1.5 ಎಕರೆನೂ ಮಾಡ್ಕೊಬೋದು, ಸಮಸ್ಯೆ ಇಲ್ಲ. ಗುಬ್ಬಿ ತಾಲೂಕು, ಟಾರ್ ರೋಡ್ ಅಟ್ಯಾಚು, ಕಮರ್ಷಿಯಲ್ ಮಾಡ್ಕೊಬೋದು, ಇಲ್ಲ ಪೌಲ್ಟ್ರಿ ಫಾರಮ್ ಮಾಡ್ಕೊಬೋದು, ಫಾರ್ಮ್ ಹೌಸು. ಚಿಕ್ಕ ಜಮೀನು ನೋಡ್ತಿರೋರು ಇದಕ್ಕೆ ಬಸ್ಸಿನ ಸೌಲಭ್ಯ ಐತೆ. ಇದು ತುಮಕೂರು ಬಂದ್ಬಿಟ್ಟು ಇಲ್ಲಿಗೆ 53 ಕಿಲೋಮೀಟ್ರ್ ತುಮಕೂರು. ಬ್ಯಾಂಗ್ಳೂರು ಬಂದ್ಬಿಟ್ಟು 140 ಕಿಲೋಮೀಟ್ರ್ ಬ್ಯಾಂಗ್ಳೂರು ಆಗುತ್ತೆ. ನೋಡಿ, ಜಾಸ್ತಿ ಏನಾನ ವಿಷಯ ಬೇಕಾದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ನಮ್ಮ ಕಾಂಟ್ಯಾಕ್ಟ್ ಮಾಡಿ. Okay, thank you, thank you for watching. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.